ಜಯ ಬತ್ತಾವಳೆ.
ನಾನು ನೋಡಿ ಮಕ ಹತ್ತಿಸ್ಕೊಂಡಿದ್ದ. ರೀ ರೀ, ಏನಂದ್ರೆ? ರೀ ರೀ ರೀ, ಏನಂದ್ರೆ ಏನಂದ್ರೆ? ನಾನು ನೋಡಿ ಯಾಕ್ರಿ ಆ ಕಡೆ ಮಕ ತಿಸ್ಕೊಂತ ಇದ್ದೀರಾ? ಏನು ಅಂದ್ರೆ?
ಏನು ಹೇಳು?
ಯಾಕೆ ಕಾಪ್ ಮಾಡ್ಕೊಂಡಿರೋದು ನನ್ನ ಮೇಲೆ?
ನೀನು ಆ ಕೃಷ್ಣಪ್ಪನ ಜೊತೆ ಏನು ಚಕ್ಕಂತ ಗಾಡತ್ತ? ಬಾಯಿ ಮುಚ್ಕೊಂಡಿರೋಕ್ಕಾಗಲ್ಲ.
ಕೃಷ್ಣಪ್ಪನು 1 ಕೋಟಿ 1 ಕೋಟಿ ಎತ್ಕೊಂಡು ಹೋಗೋದೆ, ಅದನ್ನ ಈಸ್ಕೊಳಕ್ಕ ಬಾ ಅಂತ ಹೇಳಿದ್ನು. ನಾನು ಸರಸ್ವತಿ ಓದ್ತಾ ಇದ್ರೆ ಆ ಸೈಕಲ್ ಮೇಲೆ ಬಿದ್ದೋಯ್ತು. ಆ ಅಪ್ಪನ ಬಂದು ನನ್ನ ಮೇಲೆ ಬಿದ್ದೋದ್ನು. ನನ್ನ ತಮ್ಮನಂಗೆ ಏನು ಅಂದ್ರೆ ನನ್ನ ತಮ್ಮನು. ಹ್ಞೂ, ನನ್ನ ತಮ್ಮನಿದ್ದಂಗೆ ರೀ ಕೃಷ್ಣಪ್ಪನು, ನನ್ನ ತಮ್ಮನಿದ್ದಂಗೆ. ನಾನು ಅವ್ರ ಅಕ್ಕನು, ನೀನು ಅವ್ರ ಭಾವನು. ಹ್ಞೂ.
ಹೌದಾ?
ಕೃಷ್ಣಪ್ಪನು ನನ್ನ ತಮ್ಮನಿದ್ದಂಗಂದ್ರೆ ನನ್ನ ತಮ್ಮನಿದ್ದಂಗೆ.
ಹೌದಾ ಜಯ?
ಹ್ಞೂ, ನಾನು ಅವ್ರ ಅಕ್ಕನು, ಕೃಷ್ಣಪ್ಪನವ್ರ ಅಕ್ಕನು.
ನಾ ಒಪ್ಪಲ್ಲಮ್ಮ ಜಯಮ್ಮ, ಇದಾಗ ನಾನು ಒಪ್ಪಲ್ಲ ಅಂದರೆ ಒಪ್ಪಲ್ಲ.
ಅದ್ಯಾಕಪ್ಪ ಕೃಷ್ಣಪ್ಪ ಹಂಗಂತೀಯ? ನೀ ನನ್ನ ತಮ್ಮನಿದ್ದಂಗಪ್ಪ.
ನಾನು ಒಪ್ಪಲ್ಲ ಅಂದರೆ ಒಪ್ಪಲ್ಲ. ಹ್ಞೂ, ನೀನು ನಮ್ಮ ಅಕ್ಕನಂತ ನಾನು ಹೇಳಿದ್ದೀನಾ? ನಾನು ಹೇಳಿಲ್ಲ. ನಮ್ಮ ಅಪ್ಪನ ಶ್ರೀರಾಮಚಂದ್ರನು. ನಮ್ಮ ಅಪ್ಪನ್ಗ ನಮ್ಮ ಅಮ್ಮನ ಒಬ್ಬಳೇ ಹೆಂಡ್ತಿ. ನಮ್ಮ ಅಪ್ಪನ್ಗೆ ಕೆಟ್ಟ ಹೆಸರು ಬರೋಕೆ ನಾನಂತೂ ಬಿಡಲ್ಲ. ನೀನು ನಮ್ಮ ಮಗನ ಅಲ್ಲ ಅಂದರೆ ಅಲ್ಲ. ಎಂಥವನು ನಮ್ಮ ಅಪ್ಪನು? ಹಾಂ, ಇಡೀ ನಮ್ಮ ತಾಲೂಕೆ ಅನ್ಸ್ಕೊಂಡಿದ್ನು ಶ್ರೀರಾಮಚಂದ್ರನು ಅಂತ. ನೀನು ನನಗೆ ಅಕ್ಕನ? ನಮ್ಮ ಅಪ್ಪನ ಮೇಲೆ ಯಾವುದೇ ಒಂದು ಕೆಟ್ಟ ಹೆಸರಾಗಲಿ ಕಪ್ಪು ಮಚ್ಚಾಗಲಿ ಬರಕ್ಕ ಈ ಕೃಷ್ಣಪ್ಪನ ಬಿಡಲ್ಲ. ನಾನಿನ್ನ ಮಗನ ಬದುಕಿದ್ದೀನಿ. ನಮ್ಮ ಅಪ್ಪನ ಸತ್ತೋದ್ರು ಒಳ್ಳೆ ಹೆಸರದೆ, ಅದನ್ನು ಹಾಳು ಮಾಡಬೇಕು ಅಂತ ನಿಂತಿದ್ದೀಯನ ಜಯಮ್ಮ? ಇದು ಯಾವ ನ್ಯಾಯ ಜಯಮ್ಮ? ಹಾಂ, ನೀನು ಮಾಡೋ ಅನಾಚಾರಕ್ಕೆ ನಮ್ಮ ಅಪ್ಪನ ಹೇಳ್ತಾ ಇದೆಯಲ್ಲ ನೀನು.
ಅಯ್ಯೋ ಕೃಷ್ಣಪ್ಪ, ನೀ ನನ್ನ ತಮ್ಮನಿದ್ದಂಗೆ ಕೃಷ್ಣಪ್ಪ.
ಬಾಯ್ ಮುಚ್ಚ ಶ ಮಾತಾಡೋದು ಮುಂದಕ್ಕೆ. ನಮ್ಮ ಅಪ್ಪನ ಶ್ರೀರಾಮಚಂದ್ರನ್ ಅಂತ ಅವನು. ನಮ್ಮ ಅಮ್ಮನ ಬಿಟ್ರೆ ಇನ್ಯಾನು ಕಣ್ಣೆತ್ತಿ ನೋಡಿಲ್ಲ. ನೀನು ಹಂಗ ಆಗ್ಬಿಡ್ತೀಯ ನಂಗೆ ಅಕ್ಕನ?
ಅಯ್ಯೋ ಹೋಗಿ ಇವನ್ ಬೈಕ್ ಮುನ್ನಾಕ.
ಹೌದೇನಪ್ಪ ಕೃಷ್ಣಪ್ಪ?
ಊರಪ್ಪ ಪಟೇಲಪ್ಪ, ಇರೋದನ್ನ ಮಾತಾಡಬೇಕು, ಇಲ್ದಿದ್ರೆ ಯಾಕೆ ಮಾತಾಡಬೇಕು? ನಮ್ಮಪ್ಪನ್ಗೆ ಎಂಥ ಹೆಸರಿತ್ತು, ಎಂಥ ಹೆಸರಿತ್ತು ತಿಳಿದ? ಶ್ರೀರಾಮಚಂದ್ರನ. ನಮ್ಮ ಅಮ್ಮನ ಒಬ್ಳೇ ಏನ್ರು ನಮ್ಮ ಅಪ್ಪನ್ಗ. ಈ ಅಮ್ಮನಂಗೆ ನಮ್ಮ ಅಕ್ಕನ ಆಗ್ಬಿಡ್ತಾಳೆ? ನಡಿ ನಮ್ಮೂರ್ಗ ಕೇಳಿಸ್ತೀನಿ ನಡಿ ನಮ್ಮಪ್ಪನ ಏನಂತ. ಓ ಬಸ್ ಆಟ್ಗಿತ್ತಿದ್ದಂಗಳು ಜಯಮ್ಮನ ಜಯ ಜಯ ಜಾಕೆಟು ಜೈನ್ಗಂಡು ರಾಕೆಟು ಅಂತ. ಹಾಂ, ಅದೆಲ್ಲ ಆಗಲ್ಲ. ನೀನು ನಮ್ಮ ಅಕ್ಕನಲ್ಲ, ನಮ್ಮ ಮಾವನ ಮಗಳು. ಹ್ಞೂ.
ಓ, ಹಂಗಾದ್ರೆ ನಿಮ್ಮ ಅಕ್ಕನಲ್ಲ, ನಿಮ್ಮ ಸಾತ್ರ ಮಾವನ ಮಗಳು.
ಹ್ಞೂ, ನಮ್ಮ ಸಾದ್ರ ಮಾವನ ಮಗಳೇ. ಮದುವೆ ಕೂಡ ಮಾಡ್ಕೊಬೋದು ವರ್ಷನೇ. ಆಯಮ್ಮನಿಗೂ ತಲೆಗೆ ಬಿಳಿ ಕೂದಲವೆ, ನಂಗೂ ತಲೆಗೆ ಬಿಳಿ ಕೂದಲವೆ, ಏನು ಪರವಾಗಿಲ್ಲ. ನಮ್ಮ ಅಕ್ಕನಂತೂ ಅಲ್ಲಪ್ಪ ಪಟೇಲಪ್ಪ, ಯಾವ ದೇವ್ರ ಮೇಲೆ ಬೇಕಾದ್ರೂ ಪ್ರಮಾಣ ಮಾಡ್ತೀನಿ. ನಮ್ಮ ಅಪ್ಪನ ಶ್ರೀರಾಮಚಂದ್ರನು ನಮ್ಮ ಅಪ್ಪನ ಮೇಲೆ ಇಲ್ದಿದ್ದಪ್ಪ ಆದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ ನೋಡ್ಕ. ಹ್ಞೂ, ನಮ್ಮ ಅಕ್ಕನ ಸಾಧ್ಯವೇ ಇಲ್ಲ.
ಆಯ್ತಪ್ಪ, ನಿಮ್ಮ ಸಾತ್ರ ಮಾವನ ಮಗಳಲ್ಲ, ಸರಿ ಆಯಿತು.
ಓ ಕೃಷ್ಣಪ್ಪ, ಏನಪ್ಪ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಎಲ್ಲರೂ ಹೇಳಲ್ಲೇನಪ್ಪ ನಾನು ನಿಮ್ಮ ಅಕ್ಕನಿದ್ದಂಗಪ್ಪ, ನೀ ನನ್ನ ತಮ್ಮನಿದ್ದಂಗಪ್ಪ ಅಂತ ಹೇಳ್ತಾರಲ್ಲ ಎಲ್ಲರೂ.
ಲೋ ಜಯಮ್ಮ, ಎಲ್ಲರಿಗದೇ ನನಗೆ ಬೇಕಾಗಿಲ್ಲ. ನಮ್ಮ ಅಪ್ಪನು ಶ್ರೀರಾಮಚಂದ್ರನು, ನಮ್ಮ ಅಮ್ಮನಿಗೆ ಮಾತ್ರ ಗಣ್ಣಾಗಿದ್ನು. ನೀನು ಸುಮ್ಮ ಸುಮ್ಮನೆ ಇಲ್ದಿದ್ದೆಲ್ಲ ಹೇಳ್ಬೇಡ. ಹಾಂ, ಓ ನಮ್ಮ ಅಪ್ಪನಾಗ ಬಂದಿದ್ನು ಇಲ್ಗ? ಹಾಂ, ನೀನು ಹೆಂಗಾಗ್ಬಿಡ್ತೀಯ ನಂಗೆ ಅಕ್ಕನ? ಹಾಂ, ಬೇಕು ಚಳಿದಾರ ಬರೋ ಮಾತಿಗೆ ಮಾತಾಡ್ಬಿಡ್ತಾಳೆ ಜಯಮ್ಮನು. ಹ್ಞೂ,
ಸರಪ್ಪ ಆಯ್ತು ಬಿಡು ಕೃಷ್ಣಪ್ಪ, ನೀನು ಹೇಳ್ತಾ ಇರೋದು ಒಂಥರ ಸರಿ ಕಣೆ ಅದೇ. ಹ್ಞೂ, ಯಾಕೆ ಸುಮ್ಮನೆ?
ಅದೇ ಅದೇ ಪಟೇಲಪ್ಪ ಅದೇ.
ಏನಮ್ಮ ಜಯಮ್ಮ ಅಂಗಡಿಗೆ ಬಂದಿದ್ದ? ಪಂಡಿತರ ಹತ್ರ ಪೇಟಕ್ಕೆ ಹೋಗೋರು ನಾನು ನೋಡ್ಕೊಂತ ಇದ್ದೀನಿ, ಏನು ಬೇಕು ಹೇಳೋ.
ಅಯ್ಯ, ಅಯ್ಯಪ್ಪನ ಮಾತಿಗೆ ಕೇಳ್ಕೊಂಡು ನೀನ್ಯಾಕ ಕೋಪ ಮಾಡ್ಕೊಂತೀಯ? ಅಯ್ಯಪ್ಪನೇನೋ ಇವತ್ತು ಜಾಸ್ತಿ ಕುಡ್ದಿದ್ದಂಗವನ, ಅದಕ್ಕೆ ಏನೇನೋ ಮಾತಾಡ್ತಾವನೆ.
ನಾನು ಕುಡಿದಾಗ ಕರೆಕ್ಟಾಗಿ ಮಾತಾಡೋದು, ಕುಡಿದಿದ್ದಾಗ ಕರೆಕ್ಟಾಗಿ ಮಾತಾಡಲ್ಲ. ಹಾಂ.
ಏನು ಬೇಕಂತ ಹೇಳಮ್ಮ.
ಬಾ, ನೀನ್ಯಾಕಪ್ಪ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಅಯ್ಯಪ್ಪನ ಮಾತಿಗೆ ಕಟ್ಕೊಂಡು ಕುಡ್ಕರ್ ಮಾತುಗಳು.
ಹ್ಞೂ, ಈ ಅಮ್ಮನ ಕುಡಿದಿರ ಬರೀ ಚೆನ್ನಾಗಿ ಮಾತಾಡ್ತಾಳೆ, ಕಂಡೋರ್ ಗಂಡ ಹೆಂಡತಿ ಭಾಳ ಹಾಳು ಮಾಡ್ತಾಳೆ. ಹ್ಞೂ, ನೋಡ್ದಂಗೆ ಬಲ್ ತಾಟ್ಗಿತ್ತು ನೀನು.
ಏನಪ್ಪ ಕೃಷ್ಣಪ್ಪ, ಯಾಕಪ್ಪ ಹಿಂಗೆ ಬಾಳ್ಕಿತ್ತು ಬಾಯಿಗೆ ಹಾಕಂತೀಯಾ?
ಅದೆಲ್ಲ ಕತೆ ಬೇಡ. ನಮ್ಮ ಪುನಃ ಶ್ರೀರಾಮಚಂದ್ರನ್ ಇದ್ದಂಗೆ ಆಯ್ತಾ? ನೀನು ಯಾವ ಕಾಲಕ್ಕೆ ನಂಗೆ ಅಕ್ಕನಾಗಬೇಕು, ನಿಂಗೂ ನಂಗೂ ಯಾವುದೇ ಸಂಬಂಧ ಇಲ್ಲ. ಹಾಂ, ನೀನು ನಮ್ಮ ಸಾದ್ರ ಮಾವನ ಮಗಳು ಅಷ್ಟೇ.
ಅಷ್ಟೇ ಅಷ್ಟೇ, ಮುಂದಕ್ಕೆ ಮಾತುಕತೆ ಇಲ್ಲ.
ಹ್ಞೂ, ಅಷ್ಟೇ ಅಷ್ಟೇ.
ಅಯ್ಯ, ಹಾಳಾಗೋಣ ಹೋಗು, ಹಂಗೋ ಹಿಂಗೋ ನುಗ್ಗಿತಾಯ್ತು, ಅದನ್ನು ಹಾಳು ಮಾಡ್ಕೊಳ್ತೀನಿ ಕೃಷ್ಣಪ್ಪನ. ಈ ಕೃಷ್ಣಪ್ಪನ ಕಮ್ಮಿ ಆದವನಲ್ಲ. ನಾನು ಇವಾಗೇ ಬರ್ಬೇಕಾ?
ಏನು ಜಯಮ್ಮ, ಗೊಣಗೊಣ ಗೊಣಗೊಣ ಅಂತ ಇದೆಯಾ?
ಹಾ, ಏನೂ ಇಲ್ಲ, ನೀನಂತವ್ರು ಒಂದು ಇಬ್ರು ಇದ್ಬಿಟ್ರೆ ಊರಾಗ ಊರು ಉದ್ಧಾರ.
ಹ್ಞೂ ಹ್ಞೂ, ಊರು ಉದ್ಧಾರನೇ. ಯಾಕೆ ಜಯಮ್ಮ, ಬಾ ಜಯಮ್ಮ.
ಏ ಹೋದ್ರೆ ಹೋದ್ರೆ ಬಿಡಪ್ಪ ಕೃಷ್ಣಪ್ಪ, ಕೂತ್ಕಪ್ಪ ಮಾತಾಡೋಣ.
ಏ ಇಲ್ಲ ಇಲ್ಲಪ್ಪ, ಮನೆದಕ್ಕೆ ಹಂಗೆ ಹೋಗಿ ಬರ್ತೀನಿ.
ನೋಡ್ದಂಗೆ ಅವಳು ಹೋದ್ರೆ ಇವನು ಹಿಂದೆನೇ ಹೋಗ್ತಾವನೆ. ಅಲ್ಲೆಲ್ಲರೂ ಹೋಗಿ ನಿಂತ್ಕೊಂಡು ಇಬ್ಬರು ಮಾತಾಡೋದು. ಹಾಂ, ಇಲ್ಲ ಅಂತ ನನ್ನ ಹತ್ರ ಸುಳ್ಳು ಬಂಕ್ತಾಳೆ. ಈ ಕಿತ ಮಾತಾಡಲೆ ನೋಡಿ ಹಂಗೆ ಏನು ತಗೊಂಡು ಹಾಕ್ತೀನಿ ಹಾಕ್ತೀನಿ, ಮಕ ಕಿತ್ತೋಗೋ ಗಂಟ ಹಾಕ್ತೀನಿ. ಇನ್ನೊಂದು ಸರಿ ಏನೋ ನನ್ನನ್ನು ಮಾತಾಡಿಸ್ಬೇಕು ಆವಾಗದೇ ನೋಡಿ. ಇವಾಗ ಇಬ್ಬರು ಜೊತೆಗೆ ಹೋಗೋರು ಮಾತಾಡ್ತಾರೆ. ನನ್ನ ತಮ್ಮನಿದ್ದಂಗೆ ತಮ್ಮನಿದ್ದಂಗೆ ಅಂತ ಗಿಲ್ಟ್ ಮಾತು ಹೇಳ್ತಾಳೆ ನನ್ನ ಹತ್ರ. ಈ ಕೃಷ್ಣಪ್ಪನ ಹೇಳ್ತಾವನೆ ಅವ್ರ ಅಪ್ಪನ ಶ್ರೀರಾಮಚಂದ್ರನಿದ್ದಂಗೆ ಅಂತ. ಹಾಂ, ಇವಳು ಹೆಂಗಾಗ್ಬಿಡ್ತಾಳೆ ಕೃಷ್ಣಪ್ಪನ್ಗ ಅಕ್ಕನ? ಮಾತಾಡ್ಸ್ಲಿ ಕಿತ್ತ ಅವಳಿಗೆ ಸಳಿ ಜರ ಬಿಡಿಸ್ತೀನಿ ನೋಡು. ಏನು ಕೇಳ್ತಾ ಇರೋದು ಈ ಮಗುವ? ಓ, ಹಾಲೇನೋ ಕೇಳ್ತಾ. ಹಾಲಿಲ್ಲಮ್ಮ ಈ ಅಂಗಡಿಯಾಗ, ಮುಂದೆಗಡೆ ಮನೆಗಳವೆ, ಅಲ್ಲಿಗೆ ಹೋಗು. ಹೋಗಿ ಯಾರನ್ನ ಕೊಡ್ತಾರೆ ಹೋಗು ಹಾಲು. ಅಳಬಾರ್ದು ಹೋಗುವ, ಅಳಬಾರ್ದು, ಅಲ್ಲಿ ಯಾರನ್ನ ಕೊಡ್ತಾರೆ ಹೋಗು. ಯಾರಿದು ಆ ಮಗುವ? ಅಷ್ಟೇ ಇದು ನಮ್ಮೂರ್ಕ. ಯಾರನ್ನ ತಂದು ಬಿಟ್ಬಿಟ್ಟು ಹೋಗ್ಬಿಟ್ಟವ್ರೇನೋ ಪಾಪ ಹೆಣ್ಣು ಮಗು ಅಂತ. ಏನು ಜನಗಳು, ಏನು ಕತೆನೋ. ಇವಾಗ ನೋಡಿದ್ರೆ ಬ್ಯಾಗ್ಗಳಾಗ ಬಟ್ಟೆಗಳಾಗ ಸುತ್ತಿಕ್ಕಿ ಎಲ್ಲಂದ್ರೆಲ್ಲ ಬಿಸಾಕ್ಬಿಟ್ಟು ಹೋಗ್ತಾರೆ. ಒಟ್ನಾಗ ಯಾರೋ ಬಿಟ್ಬಿಟ್ಟು ಹೊಲ್ಟೋಗೋರು ಹೆಣ್ಣು ಮಗು ಅಂತ. ಅಯ್ಯೋ ಪಾಪ. ಅಳಬಾರ್ದು ಹೋಗಮ್ಮ, ಅಲ್ಲಿ ಕೊಡ್ತಾರೆ ಹೋಗು, ಹೋಗು ಅಲ್ಲಿ ಕೊಡ್ತಾರೆ ಹೋಗು, ಇಸ್ಕೋ ಹೋಗು. ಥೂ, ಏನು ಜನಗಳಪ್ಪ, ನೀನು ಹೆಣ್ಣು ಮಕ್ಳಿಗೇನು ಬೆಲೆನೇ ಇಲ್ಲ. ಯಾರೋ ಬಿಟ್ಬಿಟ್ಟು ಹೊಲ್ಟೋಗಿರೋದು ಒಟ್ನಾಗಿ. ಯಾರನ್ನ ಸಾಕಲ್ಲಿ ಬಿಡು ಮಕ್ಳಿಲ್ದವ್ರು ಪಾಪ.
ಯಾರಿದು ಮಗು? ಇಷ್ಟು ಚಿಕ್ಕ ಮಗು? ಪುಟ್ಟಿ, ಯಾರಮ್ಮ ನೀನು? ಅಯ್ಯೋ, ಹಾಲೇನ ಬೇಕೇನೋ. ಬಮ್ಮ, ನಾನು ಕೊಡ್ತೀನಿ ಬಾ, ಬಾ, ನಾನು ಕೊಡ್ತೀನಿ ಬಾ. ನಮ್ಮ ಮನೆಗೆ ಹೋಗೋಣ, ನಾನು ಕೊಡ್ತೀನಿ ಅಲ್ಲಿ ಬಜ್ಜಿ ನಿಂಕ, ಆಯ್ತಾ? ಅಳ್ಬಾರ್ದು, ಅಳ್ಬಾರ್ದು ಕಂದ, ನಾನು ಕೊಡ್ತೀನಿ, ಸುಮ್ಮನೆ ನಾನು ಕೊಡ್ತೀನಿ. ನಮ್ಮನೆ ಅಲ್ಲೇ ಇರೋದು, ನಡಿ. ಓ ನಡಿ ಅಂದ್ರೆ ಓದ್ತಾವಳೆ ಪಾಪ, ಎಷ್ಟು ಹೊಟ್ಟೆಸ್ಕೊಂಡವಳೆ ಮಗುವ. ಕೊಡ್ತೀನಮ್ಮ, ಕೊಡ್ತೀನಿ ಬಾ, ನಾನು ಎತ್ಕೊಂತೀನಿ ಬಾ. ನಿಂಕ ಕಾಲಗ್ ನೋಯ್ತು, ಬಾರ ಮಗನೆ, ಬಾ, ನಾನು ಎತ್ಕೊಂತೀನಿ ಬಾ. ಅಳ್ಬಾರ್ದು, ಸುಮ್ಮನೆ ಇರು ಮಗನೆ, ಬಜ್ಜಿ ಕೊಡ್ತೀನಿ ನಾನು ನಿಂಕ. ಅಳ್ಬಾರ್ದು, ನೀನು ಜಾಣ ಮರಿಯಲ್ಲ, ಅಳ್ಬಾರ್ದು. ಹೋಗೋಣ ಬಾ, ನಮ್ಮ ಮನೆಗೆ ಹೋಗೋಣ ಬಾಮ್ಮ. ಇಲ್ಲೇ ಇರಮ್ಮ, ಬಜ್ಜಿ ಎತ್ಕೊಂಬರ್ತೀನಿ. ಹಾಂ. ಅಯ್ಯೋ, ಎಷ್ಟು ಹೊಟ್ಟೆ ಹಸ್ಕೊಂಡಿರ್ಬೋದಮ್ಮ ಮಗು. ಯಾರ್ದಪ್ಪ ದೇವ್ರೇ ಪಾಪ. ಕುಚ್ಚಂಡಿರು ಮಗನೇ, ಎತ್ಕೊಂಬರ್ತೀನಿ, ಕುಚ್ಚಂಡಿರು. ಇದಾಗಿದ್ದು ಮಗು ಇಲ್ಲಿ ಬಂದು ಕೂತ ನಮ್ಮ ಮನೆಗ. ಏಯ್, ಯಾರು ನೀನ? ಯಾಕೆ ನಮ್ಮನೆ ಒಳಗೆ ಬಂದಿದ್ಯಾ? ನಡಿ ಆಚೆ, ನಡಿ ನಡಿ ಆಚೆಗೆ, ಎದ ಮೇಲೆ. ತು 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 ತು, ಯಾವ ಯತ್ನ ಹೋಗಿ ಏನೋ, ಯಾರಿದು ಒಳಗೆ ಬಿಟ್ಟಿರೋದು? ಹಾ, ಏ ನಡಿ, ಎದ ಮೇಲೆ ಎಲ್ಲಿಂದ ನಡಿ ಆಚೆಗೆ ನಡಿಯೇ. ಒಳಗೆ ಬರೋರೆಲ್ಲ ಗೇಟ್ ಹಾಕೊಂಡ್ ಬರ್ರೆ, ಗೇಟ್ ಹಾಕೊಂಡ್ ಬರ್ರೆ ಅಂತ ಹೇಳ್ತೀನಿ ನಾನು. ಹಾಕೊಂಡ್ ಬರ್ಬೇಕಲ್ಲ, ಗೇಟ್ ತೆಗ್ದಾಕಿತ್ತೀರಿ ಯತ್ನವೋ ಏನೋ. ಅಯ್ಯೋ, ಯಾವೆಲ್ಲ ಒಳಗೆ ಬಂದು ಕೂತ್ಕೊಳ್ಳೋದು. ಏ ನಡಿ ನಡಿಯೇ, ನಡಿ ಆಚೆಗೆ. ಏಯ್, ಯತ್ನದು ಇದು ಇದಾದ ಬಂದು ನನ್ನ ಅಮ್ಮ ಅಮ್ಮ ಅಂತ ಇದೆ ಗಬ್ಬು. ಎದ ಮೇಲಕ್ಕೆ, ಎದ ಮೇಲಕ್ಕೆ. ಯಾರು ಇವಳು ಹೊಸಬ್ಳು ಈ ಊರ್ಗ? ಹೆಣ್ಣು ಮಗು ಅಂತ ಯಾರನ್ನ ತಂದು ಬಿಟ್ಬಿಟ್ಟು ಹೋಗ್ಬಿಟ್ಟಿತ್ತಂಗವ್ರೆ. ಹಾಂ, ಎದಳ ನಡಿ ಆಚೆಗೆ. ಏಯ್ ನಡಿ ಆಚೆಗೆ, ನಡಿಯೇ. ಇದೇ ನಿಮ್ಮ ಅಪ್ಪಂದ ಮನೆ, ಬಜ್ಜಿ ಕೊಡಕ್ಕೆ ನಡಿ ಆಚೆಗೆ. ಅತ್ತೆ ಅತ್ತೆ ಅತ್ತೆ, ಏನೇ ಅತ್ತೆ ಅತ್ತೆ ಅಂತ ಇದೆಯಾ? ಅತ್ತೆ, ಆ ಮಗು ಅಲ್ಲಿ ಅಳ್ತಾ ಇತ್ತು, ನಾನೇ ಕರ್ಕೊಂಬಂದಿದ್ದು, ಹಾಲ್ ಬೇಕು ಅಂತ, ಅದಕ್ಕೋಸ್ಕರ. ಯಾವ್ದಿದು ಮಗುವ? ಯಾವ್ದಿದು ಮಗುವ? ಯಾವ್ದನಾಗ್ಲಿ ಇರತ್ತೆ, ಸುಮ್ಮನೆ ಇರತ್ತೆ ನೀನು. ನೋಡ್ದ ಈ ಸುಪ್ನಾತಿ, ಸುಮ್ಮನೆ ಇರೋ ಅನ್ನೋದು ನನ್ನನ್ನ. ಹಾ, ಕುಡಿ ಮನೆ, ಬಜ್ಜಿ ಕುಡಿ, ನೀನು ಬಜ್ಜಿ ಕುಡಿ.
ನಿಧಾನ ಕುಡಿ ಬಂಗಾರ, ನಿಧಾನ ಕುಡಿ, ನಿಧಾನ ಕುಡಿಯಮ್ಮ ಬುಜ್ಜಿ, ನಿಧಾನ ಕುಡಿಯಮ್ಮ. ಲೇ, ಯಾವ್ದು ಇದು ಮಗು? ಯಾವ್ಯಾವ್ದು ತಂದು ಮನೆಗೆ ಇಕ್ಕಂತ ಇದೆಯಲ್ಲ? ಹಾ, ನಿಗೇನ್ ಮಾಡಕ್ಕೇನು ಉದ್ಯೋಗ ಇಲ್ಲ? ಇದನ್ನು ಧರ್ಮಛತ್ರ ಅನ್ಕೊಂಡಿದ್ಯಾ? ಅತ್ತೆ, ರೋಷ ಸುಮ್ಮನೆ ಇರ್ತೀಯ ನೀನು? ಯಾರ ಮಗು ಆದ್ರೆ ಏನಂತೆ, ಮಕ್ಕಳು ದೇವ್ರ ಸಮಾನ. ಅದು ಹಾಲು ಹಾಲು ಅಂತ ಬಡ್ಕೊಂತ ಇತ್ತು ಪಾಪ, ನಾನು ಕರ್ಕೊಂಬಂದೆ. ಲೇ, ಫಸ್ಟ್ ಕರ್ಕೊಂಡೋಗಿ ಆಚೆಗೆ ಬಿಟ್ರೆ ಸರಿ ಆ ಮಗುನ, ಇಲ್ಲ ಅಂತಂದ್ರೆ ನೀ ಗಾಚರನ ಬಿಡ್ಸ್ಬಿಡ್ತೀನಿ. ಅತ್ತೆ, ಅಷ್ಟೊತ್ತು ಬಾಯಿ ಮುಚ್ಕೊಂಡಿರತ್ತೆ, ನಿನ್ನ ಮಗು ಹಾಲು ಕುಡಿತಾದೆ. ಫಸ್ಟ್ ಕರ್ಕೊಂಡೋಗಿ ಆಚೆ ಬಿಡು ಮಗುನ. ಮುಂದುವರಿಯುವುದು.